ಬಗ್ಗೆ ತಿಳಿಯೋಣ. ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡ್ರಿ. ಕೀಟಗಳು: ಮಲೇರಿಯಾ ಅನಾಫೆಲಿಸ್ ಹೆಣ್ಣು ಸೊಳ್ಳೆ, ಕಾಲರ ಮನೆ ನೊಣ, ಪ್ಲೇಗ್ ಇಲಿ ಜಿಗಟಗಳು, ಆನೆಕಾಲು ಫೈಲೇರಿಯಾ ಹುಳು ಅಥವಾ ಕ್ಯೂಲೆಕ್ಸ್, ಅಸ್ಕಾರಿಸ್ ಜಂತುಹುಳು, ಜಿಯಾರ್ಡಿಯಾಸಿಸ್ ಜಿಯಾರ್ಡಿಯಾ, ಚಿಕನ್ಗುನ್ಯಾ ಮತ್ತು ಡೆಂಗ್ಯೂ ಈಡಿಸ್ ಈಜಿಪ್ಟ್, ನಿದ್ರಾರೋಗ ಟ್ಸೇಟ್ಸೆ ನೊಣ, ಜೀಕಾ ರೋಗ ಈಡಿಸ್ ಈಜಿಪ್ಟ್, ಹಳದಿ ಜ್ವರ ಈಡಿಸ್ ಈಜಿಪ್ಟ್, ಚೌಂಗಸ್ ರೋಗ ಟ್ರಯಟೋಮಿನಿಬಗ್ಸ್, ಟೈಫಸ್ ಜ್ವರ ಬೆಡ್ ಬಗ್, ಚಾಗಸ್ ರೋಗ ಕಿಸ್ಸಿಂಗ್ ಬಗ್, ಅರಿಸಾರ ಭೇದಿ ಅತಿಸಾರ ಭೇದಿ ಮನೆ ನೊಣ, ಟೈಫಾಯ್ಡ್ ನೊಣ. ಇವು ಕೀಟಗಳು ಮತ್ತು ಹುಳುಗಳ ಮೂಲಕ ಹರಡುವ ರೋಗಗಳಾಗಿವೆ. ರೋಗಗಳು ಮತ್ತು ತೊಂದರೆಗೆ ಒಳಗಾಗುವ ಭಾಗಗಳನ್ನು ನೋಡುವುದಾದರೆ, ಮೆನಿಂಜೈಟಿಸ್ ರೋಗ ಮೆದುಳಿಗೆ ಬರುತ್ತದೆ, ಫ್ಲೋರೋಸಿಸ್ ಹಲ್ಲುಗಳು, ಗ್ಲಾಕೋಮಾ ಮತ್ತು ಟ್ರಾಕೋಮಾ ಕಣ್ಣು, ಒಟಿಟಿಸ್ ಕಿವಿ, ಮೆಲ್ಸಮಾ ಚರ್ಮ, ಕ್ಷಯ ನಿಮೋನಿಯಾ ಶ್ವಾಸಕೋಶ, jaundice hepatitis liver, malaria ಗುಲ್ಮ, AIDS W B C, typhoid ಕರುಳು, ರುಮ್ಯಾಟಿಸಮ್ ಕೀಲುಗಳು, ಪೋಲಿಯೋ ಕೈಕಾಲುಗಳು.